ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ರಮಾ ನಿವಾಸ ಪ್ರವಾಸಿ ಮಂದಿರದಲ್ಲಿ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ವಾದ ಸಂಘಟನೆ ಜಿಲ್ಲಾ ಸಂಚಾಲಕ ಯುವರಾಜ ಬಂಡಿ ನೇತೃತ್ವದಲ್ಲಿ ಜಮಖಂಡಿ ತಾಲೂಕಾ ಸಮಿತಿಯ ನೂತನ ಪದಾಧಿಕಾರಿಗಳ ಆಯ್ಕೆ ಜರುಗಿತು ಜಮಖಂಡಿ ತಾಲೂಕಾ ಹಾಗೂ ಗ್ರಾಮೀಣ ಮಟ್ಟದ ನೂತನ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಗಿದೆ ಎಂದು ಬೆಳಗಾವಿ ವಿಭಾಗಿ ಸಂಚಾಲಕ ಸಂಜುಕುಮಾರ ಕಂಬಾಗಿ ಜಿಲ್ಲಾ ಸಂಚಾಲಕ ಯುವರಾಜ ಬಂಡಿ ಅವರು ತಿಳಿಸಿದರು ಇನ್ನೂ ಇದೇ ಸಂದರ್ಭದಲ್ಲಿ ಬೆಳಗಾವಿ ವಿಭಾಗಿ ಸಂಘಟನಾ ಸಂಚಾಲಕ ಸಂಗಮೇಶ ಕಾಂಬಳೆ ರಾಜ್ಯ ಮಹಿಳಾ ಸಂಘಟನಾ ಸಂಚಾಲಕಿ ಪ್ರತಿಭಾ ಹೊಸಮನಿ ವಿಜಯಪುರ ಜಿಲ್ಲಾ ಮಹಿಳಾ ಸಂಘಟನಾ ಸಂಚಾಲಕಿ ಸವಿತಾ ವಗ್ಗರೆ ಸೇರಿದಂತೆ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದದ ನೂತನ ಪದಾಧಿಕಾರಿಗಳು ಹಾಗೂ ಸದಸ್ಯರು ಇದ್ದರು ಕರ್ನಾಟಕದಲ್ಲಿ ಶಂಕರ್ ಅಂಬೇಡ್ಕರ್ ವಾದ ಸುಮಾರು ದಶಕಗಳಿಂದ ಹೋರಾಟವನ್ನು ಮಾಡ್ತಾ ಬಂದಿದೆ ಅಂಬೇಡ್ಕರ್ ವಾದ ಅಂದ್ರೆ ಅಂಬೇಡ್ಕರ್ ವಿಚಾರಗಳನ್ನ ಜನರಿಗೆ ಮುಡಿಸುವಂತ ಕೆಲಸ ಅಂಬೇಡ್ಕರ್ ವಾದ ಮಾಡ್ತಾ ಬಂದಿದೆ ಹಾಗೆ ಮುಂದುವರ್ಸ್ಕೊತಾ ಹೋಗ್ತಾ ಇದೆ ಹಾಗೇನೆ ಇವತ್ತು ರಾಜ್ಯದಲ್ಲಿ ಮಾವಳಿ ಅಣ್ಣ ಮಾವಳಿ ಶಂಕರ್ ಅವರ ನೇತೃತ್ವದಲ್ಲಿ ಇವತ್ತು ಆ ಅತ್ಯಾಚಾರ ಕೊಲೆ ದರೋಡೆ ಮುಂತಾದವುಗಳ ಪರವಾಗಿ ಇವತ್ತು ಅದೇನ ವಿರುದ್ಧ ವಿರೋಧಿಸುವಂತ ಕೆಲಸನ ಅಂಬೇಡ್ಕರ್ ವಾದ ಮಾಡ್ತಾ ಬಂದಿದೆ ಹಾಗೇನೆ ಇವತ್ತು ರಾಜ್ಯದಲ್ಲಿ ಬಡವರ ಪರವಾಗಿ ಶೋಷಿತರ ಪರವಾಗಿ ದಲಿತರ ಪರವಾಗಿ ಇವತ್ತು ಯಾವ್ದಾದ್ರು ಒಂದು ಸಂಘಟನೆ ಐತಿ ಪಾತ್ರ ಅದು ಕರ್ನಾಟಕ ದಲಿತ ಸಂಘ ಅಂಬೇಡ್ಕರ್ ವಾದ ಅನ್ನುವಂತ ಮಾತನ್ನು ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ ಇದ್ದೇವೆ ಹಾಗೇನೆ ಇವತ್ತು ಏನು ಜಮಖಂಡಿ ತಾಲೂಕು ಪದಾಧಿಕಾರಿಗಳ ಆಯ್ಕೆ ಆಗಿದ್ದೀರಿ ಅವು ಪ್ರತಿಯೊಂದು ಹಳ್ಳಿಗಳನ್ನ ತಲುಪಿ ಶೋಷಿತರಿಗೆ ಬಡವರಿಗೆ ದೀನ ದಲಿತರಿಗೆ ಅಲ್ಲಿ ಆಗುತ್ತಿರುವಂತಹ ಅನ್ಯಾಯಗಳ ಪ್ರತಿಭಟಿಸುತ್ತಾ ಅವರನ್ನ ಎಚ್ಚರಿಸುತ್ತಾ ಅವ್ರ ಜೊತೆ ನೀವು ಇರ್ತೀರಿ ಅನ್ನುವಂತ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಕ್ಕೆ ನಾನು ಬಯಸ್ತಾ ಇದ್ದೇನೆ ಕರ್ನಾಟಕ ದಲಿತ ಸಂಘ ಸಮಿತಿ ಅಂಬೇಡ್ಕರ್ ವಾದ ಬಾಗಲಕೋಟ್ ಜಿಲ್ಲಾ ಸಮಿತಿ ವತಿಯಿಂದ ಇವತ್ತು ಜಮಖಂಡಿಯ ರಮಾ ನಿವಾಸ ಪ್ರವಾಸಿ ಮಂದಿರದಲ್ಲಿ ಜಮಖಂಡಿ ತಾಲೂಕಿನ ಪದಾಧಿಕಾರಿಗಳ ಪದಗ್ರಹ ಸಮಾರಂಭ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು ಕರ್ನಾಟಕ ದಲಿತ ಸಮಿತಿ ಅಂಬೇಡ್ಕರ್ ವಾದ ಅಣ್ಣ ಮಾವಳ್ಳಿ ಶಂಕರ್ ಅವರ ನೇತೃತ್ವದಲ್ಲಿ ಇಡೀ ರಾಜ್ಯದಲ್ಲಿ ಇವತ್ತೇನಪ್ಪ ಅಂತಂದ್ರ ದಲಿತರ ಪರವಾಗಿ ಬಡವರ ಪರವಾಗಿ ಹಿಂದುಳಿದವರ ಪರವಾಗಿ ಕೆಲಸ ಮಾಡುವಂತ ಒಂದು ಸಂಘಟನೆ ಆಗಿದ್ದು ಇಡೀ ರಾಜ್ಯದಲ್ಲಿ ಯಾವುದೇ ತರ ದೌರ್ಜನ್ಯ ದಬ್ಬಾಳಿಕೆಗಳಾದ್ರೆ ಮೊದಲ ಪ್ರಥಮವಾಗಿ ಧ್ವನಿ ಎತ್ತೋದು ಯಾವ್ದಪ್ಪಾ ಅಂದ್ರೆ ಅಂಬೇಡ್ಕರ್ ವಾದ ಸಂಘಟನೆ ಆಗಿದೆ ಇವತ್ ನಾವು ಆ ಜಮಖಂಡಿ ತಾಲೂಕು ಸಮಿತಿಯನ್ನ ಏನಪ್ಪಾ ಅಂದ್ರೆ ಎಲ್ಲಾರು ಅವಿರೋಧವಾಗಿ ಸರ್ವಾನುಮತದಿಂದ ಆಯ್ಕೆ ಮಾಡಲಾಗಿದೆ ಸಂಜು ಕಡ್ಕೋಳ್ ಇವರನ್ನು ಆ ತಾಲೂಕು ಸಂಚಾಲಕರನ್ನಾಗಿ ನೇಮಕ ಮಾಡಿದ್ದೇವೆ ಜಮಖಂಡಿಯ ಶಿವಸು ಶಿಂಘೆ ಭಗವಂತ್ ಪಡಸಾಲಿ ದಶರಥ್ ಮಾದರ್ ಪ್ರವೀಣ್ ಹಳಂಗಡಿ ವಿಜಯ್ ಭಜಂತ್ರಿ ಬಾಬು ಗಸ್ತಿ ಅವರ ಇವ್ರನ್ನೆಲ್ಲ ನಾವು ತಾಲೂಕು ಸಂಘಟನಾ ಸಂಚಾಲಕರನ್ನಾಗಿ ಆಯ್ಕೆ ಮಾಡಿದ್ದೇವೆ ಮತ್ತು ರಾಜು ಲೋಖಂಡೆ ಅವರನ್ನ ಜಿಲ್ಲಾ ಸಮಿತಿಯ ಸದಸ್ಯರನ್ನಾಗಿ ಆಯ್ಕೆ ಮಾಡಿದ್ದೇವೆ ಅದೇ ರೀತಿಯಾಗಿ ನಗರದಲ್ಲಿ ವಿಶ್ವನಾಥ್ ಲಗಳಿ ಇವ್ರನ್ನ ನಗರ ಘಟಕ ಸಂಚಾಲಕರನ್ನ ಆಯ್ಕೆ ಮಾಡಲಾಗಿದೆ ಇವರೆಲ್ಲರೂ ಕೂಡಿ ತಾಲೂಕು ಸಮಿತಿಯವರು ಈ ಸಂಜು ಕಡ್ಕೋಳ ಅವರ ನೇತೃತ್ವದಲ್ಲಿ ಮತ್ತು ನಮ್ಮ ಸಂಗೇಶನ ಕಾಂಬಳೆ ಅವರಾಗಿರ್ಬೋದು ಅವರನ್ನ ಒಂದು ನೇತೃತ್ವದಲ್ಲಿ ಜಿಲ್ಲಾ ಸಮಿತಿಯ ಮಾರ್ಗದರ್ಶನದಲ್ಲಿ ನಾಳೆಯಿಂದ ಅಥವಾ ಇವತ್ತಿನಿಂದ ನಮ್ಮ ಸಂಘಟನೆ ಏನಪ್ಪಾ ಅಂತಂದ್ರ ಇಡೀ ಜಮಖಂಡಿ ತಾಲೂಕಿನಲ್ಲಿ ಎಲ್ಲ ಹಳ್ಳಿಗಳಲ್ಲಿ ಸಂಚಾರ ಮಾಡುವ ಮೂಲಕ ದಲಿತರ ಸ್ಥಿತಿಗತಿ ಯಾವ ರೀತಿ ಇದೆ ಮತ್ತು ದಲಿತರ ಮೇಲೆ ನಡೀತಿರ್ತಕ್ಕಂಥ ದೌರ್ಜನ್ಯಗಳನ್ನ ವಿರೋಧ ಮಾಡುವುದಾಗಿರ್ಬೋದು ಅಥವಾ ದಲಿತರ ಪರವಾಗಿರ್ತಕ್ಕಂಥ ಯೋಜನೆಗಳನ್ನ ಸರಿಯಾಗಿ ಮುಟ್ಟೇದೇ ಇಲ್ಲ ಅಂತಕ್ಕಂಥದ್ದು ಒಂದು ಏನಪ್ಪಾ ಅಂದ್ರೆ ಮಾನಿಟರಿಂಗ್ ಮಾಡುವಂತ ಕೆಲಸವನ್ನ ಇವತ್ತು ತಾಲೂಕು ಸಮಿತಿ ಒಂದು ಜಿಲ್ಲಾ ಸಮಿತಿಯ ಮಾರ್ಗದರ್ಶನ ಮಾಡಲಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ತಮ್ಮ ತಿಳಿಸ್ಲಿಕ್ಕೆ ಬಯಸ್ತೇನೆ